ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬೇಗ ಕೆಲಸ ಎಲ್ಲ ಮುಗಿಸ್ದೆ. ಜಸ್ಟ್ ಇವಾಗ ತಾನೇ ಪೂಜೆನೂ ಮುಗೀತು. ಎಲ್ಲ ಕೆಲಸ ಮುಗಿಸಿ ಊರಿಗೆ ಹೊರಟಿದ್ದೀನಿ. ಅಮ್ಮ ಮನೇಲಿ ಇವತ್ತು ಪೂಜೆ ಇದೆ. ಪಿತೃಪಕ್ಷ ಅಮಾವಾಸ್ಯೆ ಸ್ಟಾರ್ಟ್ ಆಗಿದೆ ಅಂದರೆ ಎಲ್ಲರದ್ದು ಹಬ್ಬ ಸ್ಟಾರ್ಟ್ ಅಂತಾನೆ ಅಲ್ವಾ? ಏನಿವತ್ತು ಒಬ್ಬರೇ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟಿದ್ದಾರೆ. ಸೊ ಎಕ್ಸಾಮ್ ಇದೆ ಅಲ್ವಾ, ಹಾಗಾಗಿ ರಜಾ ಹಾಕ್ಸೋದು ಬೇಡ ಅಂತ ಸಂಜೆ ಅವ್ರ ಅಪ್ಪಾಜಿ ಜೊತೆ ಬರ್ತಾರೆ. ನಾನು ಇವಾಗ ಹೊರಡ್ತಾ ಇದ್ದೀನಿ. ಅಮ್ಮ ಒಬ್ಬರೇ ಇರ್ತಾರಲ್ವ, ಸೊ ಅಲ್ಲಿ ಸ್ವಲ್ಪ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಬೇಗ ಹೊರಟಿದ್ದೀನಿ. ಮತ್ತು ಸಂಜೆ ಅಲ್ಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Thank you. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಚಾನಲ್ಗೆ ಕನೆಕ್ಟ್ ಆಗಿ. Thank you. ನಾನು ಹೊರಟಿ ಬಸ್ಸಲ್ಲಿ ಬರ್ತಾಯಿದ್ದೀನಿ. ಇದು ಯಾವ ಊರಂತ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಊರಿಗೆ ಹೋಗಿ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಮ್ಮ ಮನೆಗೆ ಬಂದೆ. ಅಮ್ಮ ಅದಕ್ಕೆ ಎಲ್ಲ ಸೇರಿ ಬೇಗ ರೆಡಿ ಮಾಡ್ಕೊಂಡಿದ್ರು, ಇನ್ನೇನೂ ಇರಲಿಲ್ಲ. ತೋಟದ ಹತ್ರ ಹೋಗ್ತಾ ಇದ್ದೀವಿ, ಅಪ್ಪಾಜಿಗೆ ಪೂಜೆ ಮಾಡ್ಕೊಂಬರೋಣ ಅಂತ. ಅಣ್ಣ, ನಾನು, ಅದಕ್ಕೆ ಅಮ್ಮ ಹೋಗ್ತಾ ಇದ್ದೀವಿ. ಇಲ್ಲಿ ಡ್ರೈವ್ ಮಾಡ್ತಿರೋದು ನನ್ನ ಅಣ್ಣನ ಮಗ. ತೋಟದ ಹತ್ರ ಬಂದೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಫಸ್ಟಿಗೆ ಏನು ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ, ಅದು ನನ್ನ ಅಪ್ಪಾಜಿ ದೊಡ್ಡಣ್ಣ, ಅಂದರೆ ನನ್ನ ದೊಡ್ಡಪ್ಪ. ಇಲ್ಲಿ ಮಧ್ಯದಲ್ಲಿ ಕಾಣ್ತಾ ಇರೋದು ಅವ್ರ ಮಿಸ್ಸಸ್ಸು, ನನ್ನ ದೊಡ್ಡಮ್ಮ. ಮೂರನೇದು ಇನ್ನೊಬ್ಬರು ದೊಡ್ಡಪ್ಪ. ಸೊ ಇವರು 5 ಜನ ಅಣ್ಣ ತಮ್ಮದಿರಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಹಣೆ ಬರ ನಾವು ಕೇಳ್ಕೊಂಡು ಬಂದಿರೋದು. ಈ ಕಡೆದು ನನ್ನ ಅಪ್ಪಾಜಿದು. ಇಲ್ಲಿ ಹೋಗಿ ಬಂದಮೇಲೆ ಏನೋ ಒಂದು ಥಾಟ್ ತಲೇಲಿ ಇಟ್ಕೊಂಡು ಬಂದಿದ್ದೀನಿ, ನೋಡೋಣ ಅದು ಬೇಗ ಸಕ್ಸಸ್ ಆಗಲಿ. ಅಪ್ಪಾಜಿದು ಒಂದು ಇದು ನನ್ನ ಅಪ್ಪಾಜಿದು. ಇದು ತುಂಬ ವರ್ಷ ಆಗಿದ್ದರಿಂದ ಅದು ಫುಲ್ಲು ಮಣ್ಣೆಲ್ಲ ಲೆವೆಲ್ ಆಗಿಬಿಟ್ಟಿದೆ. ನೋಡೋಣ, ಅಲ್ಲಿಂದ ಒಂದು ಹೋಪ್ ಇಟ್ಕೊಂಡು ಬಂದಿದ್ದೀನಿ. ಇದಕ್ಕೆ ಒಂದು ಪೂಜೆ ಮಾಡಲಿಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕು, ಒಂದು ಗೋಪುರ ಕಟ್ಸೋಣ ಅಂತ. ನೋಡೋಣ ದೇವರು ಯಾವಾಗ ಅದಕ್ಕೆ ದಾರಿ ಬಿಟ್ಕೊಡ್ತಾನೆ ಅಂತ. ತೋಟದಿಂದ ಬಂದು ಅಷ್ಟರಲ್ಲಿ ಮಕ್ಕಳು ಸಹ ಬಂದಿದ್ದರು, ಅವ್ರಿಗೂ ಸ್ವಲ್ಪ ಹಾಲು ಕೊಟ್ಟು ಲೈಟಾಗಿ ಸ್ನ್ಯಾಕ್ಸ್ ಕೊಟ್ಟೆ. ಸೊ ನನ್ನ ಚಾನಲ್ ಓಪನ್ ಮಾಡಿ ನೋಡಿದ್ರೆ 300 ಕಂಪ್ಲೀಟ್ ಆಗಿತ್ತು. ಇದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದನೇ ಕಾರಣ ಅಂದ್ಕೊತೀನಿ. ಇವತ್ತಿನ ಪೂಜೆ ಮುಗೀತು. ಇವರೇ ನನ್ನ ದೇವರು, ನನ್ನ ಜನ್ಮದಾತ, ನನ್ನಪ್ಪ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.